Hi dears, welcome to ಅಮ್ಮನ ಅಡುಗೆ. ಇವತ್ತಿನ ರೆಸಿಪಿ ಮಾಖಂಡಿ ಹಲ್ವಾ ಅಥವಾ ಕ್ಯಾರಮಲ್ ರವಾ ಹಲ್ವಾ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಹಲ್ವಾ ಬಾಯಲ್ಲಿಟ್ಟರೆ ಕರಗುವಷ್ಟು ರುಚಿಯಾಗಿರುತ್ತೆ. ಒಂದ್ಸತಿ ತಿಂತಾ ಇದ್ದರೆ ನಿಮಗೆ ತೃಪ್ತಿ ಅಂತ ಅನ್ಸಲ್ಲ, ಮತ್ತೆ ಇನ್ನೂ ಒಂದ್ಸತಿ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಮಾಖಂಡಿ ಹಲ್ವಾ ಅಥವಾ ಕ್ಯಾರಮಲ್ ಹಲ್ವಾ ಮಾಡೋದಕ್ಕೆ 1 ಕಪ್ಪಷ್ಟು ರವೆ, 2 ಕಪ್ಪಷ್ಟು ಹಾಲು ಹಾಕಿ ಇದನ್ನು ಕಲಸಿ ಸೈಡಲ್ಲಿ ಇಟ್ಕೊಳ್ಳೋಣ. ಇದು ಮೀಡಿಯಮ್ ರವೆ. ಇದು ಕಾಯಿಸಿ ಆರಿಸಿ ಇಟ್ಕೊಂಡಿರುವಂಥ ಹಾಲು, ಬಿಸಿ ಇರಬಾರ್ದು, ರೂಮ್ ಟೆಂಪ್ರೇಚರಲ್ಲಿ ಇರುವಂಥ ಹಾಲಾಗಿರಬೇಕು. 1 ಕಪ್ ರವೆ, 2 ಕಪ್ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 10 ನಿಮಿಷ ನಾವು ಇದನ್ನು ಸೈಡಲ್ಲಿ ಇಟ್ಕೋಬೇಕು. 10 ನಿಮಿಷದ ನಂತರ ಅರ್ಧ ಕಪ್ಪಷ್ಟು ತುಪ್ಪ ಬಿಸಿ ಮಾಡ್ಕೊಳ್ಳೋಣ. ತುಪ್ಪದಲ್ಲಿ ನಮ್ಮ ಇಷ್ಟದ ಪ್ರಕಾರ ಡ್ರೈ ಫ್ರೂಟ್ಸ್ನ ಹುರಿದು ಸೈಡಲ್ಲಿ ಇಟ್ಕೊಳ್ಳೋಣ. ಹಲ್ವಕ್ಕೆ ಮೇಲ್ಗಡೆಯಿಂದ ಇದನ್ನು ಸರ್ವ್ ಮಾಡೋ ಟೈಮಲ್ಲಿ ಇವು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಕೊಡ್ಬೋದು. ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿ ಇದಿಷ್ಟನ್ನು ಹುರಿದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದೇ ತುಪ್ಪದಲ್ಲಿ ನಾವೆಷ್ಟು ರವೆ ತೊಗೊಂಡಿದ್ವೋ ಅದೇ ಸಮ ಪ್ರಮಾಣದಲ್ಲಿ ಸಕ್ಕರೆ ಹಾಕಿ ಕ್ಯಾರಮಲ್ ಮಾಡ್ಕೋಬೇಕು. ಈ ರೀತಿ ಕ್ಯಾರಮಲ್ ಮಾಡೋದ್ರಿಂದನೇ ಈ ಹಲ್ವದ ಟೇಸ್ಟ್ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಕೇಸರಿ ಬಾತ್ ತಿಂತಾ ಇರೋರಿಗೆ ಕೇಸರಿ ಬಾತ್ ಇಷ್ಟನೇ ಆಗಲ್ಲ, ಈ ರೆಸಿಪಿ ಇಷ್ಟ ಆಗುತ್ತೆ. ಸೊ ಸಕ್ಕರೆ ಕರಗಿ ಒಂದು ಜೇನುತುಪ್ಪದ ಬಣ್ಣ ಬಂದ ನಂತರ ನೆನೆಸಿಟ್ಕೊಂಡಿರುವಂಥ ಹಾಲು ಮತ್ತು ರವೆನ ಇದಕ್ಕೆ ಮಿಕ್ಸ್ ಮಾಡಿ ಹಾಕೋಣ. ಇದನ್ನು ಹಾಕಿದ ಕೂಡಲೇ ಕಂಟಿನ್ಯೂಸ್ ಆಗಿ ಈ ರೀತಿ ಸ್ಟಿರ್ ಮಾಡ್ತಾ ಬೇಯಿಸ್ಕೋಬೇಕು. ಗಂಟಾದರೆ ಸ್ಪೂನ್ನ ಬ್ಯಾಕ್ ಸೈಡಿನಿಂದ ಈ ರೀತಿ ಒತ್ತಿ ಅದನ್ನೆಲ್ಲ ನೀಟಾಗಿ ಬೇಯಿಸ್ಕೊಂಡ್ರೆ ಆಯಿತು. ಇನ್ನೇನು ಬಾಣಲಿ ಬಿಟ್ಟು ಬರ್ತಾ ಇದೆ ಅಂದರೆ ಇದಾಗಿದೆ ಅಂತ ಅರ್ಥ. ಲಾಸ್ಟಲ್ಲಿ ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಫಸ್ಟೇ ಹುರಿದಿಟ್ಕೊಂಡಿರುವಂಥ ದ್ರಾಕ್ಷಿ, ಗೋಡಂಬಿ ಇದನ್ನೆಲ್ಲ ಹಾಕಿ ಮೇಲಿಂದ ಸರ್ವ್ ಮಾಡೋದ್ರಿಂದ ರುಚಿಯಾಗಿರುವಂಥ ಮಾಖಂಡಿ ಹಲ್ವಾ ಕಲರ್ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ರುಚಿಯಾಗಿರುತ್ತೆ. ಒಂದು ಸತಿ ತಿಂದವರು ಮತ್ತೆ ಇನ್ನೊಂದು ಸತಿ ಮಾಡ್ಕೊಂಡು ತಿಂತಾರೆ ಅಂತ ಅನ್ನೋದಕ್ಕೆ ನಾನೇ ಗ್ಯಾರಂಟಿ. ಸೊ ಖಂಡಿತ ಈ ಹಲ್ವಾದ ರೆಸಿಪಿ ಒಂದು ಸತಿ ಟ್ರೈ ಮಾಡಿ. ಹಬ್ಬಗಳಲ್ಲಷ್ಟೇ ಅಲ್ಲ, ಸ್ವೀಟ್ ತಿನ್ನಬೇಕು ಅಂತ ಅನಿಸಿದಾಗ ದಿಢೀರಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ಖಂಡಿತ ಟ್ರೈ ಮಾಡಿ, ಬಾಯಲಿಟ್ಟರೆ ಕರಗೇ ಹೋಗುತ್ತೆ, ಅಷ್ಟು ರುಚಿಯಾಗುತ್ತೆ. ಹಾಗೆ ಮಾಡಿದ್ಮೇಲೆ ನಿಮಗೆ ಹೇಗೆ ಅನ್ನಿಸ್ತು ಈ ರೆಸಿಪಿ ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ.